ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ನನ್ನ ಹನ್ನೊಂದು ತಿಂಗಳ ಅಪ್ಡೇಟ್ ವಿಡಿಯೋ, ನನ್ನ ತೋಟದ ಹನ್ನೊಂದು ತಿಂಗಳ ಅಪ್ಡೇಟ್ ವಿಡಿಯೋ. ನನ್ನ ಚಾನಲ್ನಲ್ಲಿ ನನ್ನ ಚಾನಲ್ನ ಮೊದಲನೇ ಸತಿಗೆ ನೋಡ್ತಿರೋರಿಗೆ ಅಥವಾ ಹೊಸದಾಗಿ ನೋಡ್ತಿರೋರಿಗೆ ಒಂದು ಕಿರು ಪರಿಚಯ. ನಾನು ತೋಟ ತಗೊಂಡು ಗಿಡ ನಾಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು, ಅಂದರೆ ಇವತ್ತಿಗೆ ಹನ್ನೊಂದು ತಿಂಗಳ ಮೇಲೆ ಒಂದು ವಾರ ಏನೋ ಆಗಿದೆ. ಇದು ಸುಭಾಷ್ ಪಾಳೇಕರರ ಮೂವತ್ತಾರು ಬೈ ಮೂವತ್ತಾರು ತೆಂಗಿನ ಮಾದರಿ. ನನ್ನ ಚಾನಲ್ನಲ್ಲಿ ನಾನು ಯೂಶಲಿ ಒಂದು ತಿಂಗಳಿಗೆ ಒಮ್ಮೆ ಅಪ್ಡೇಟ್ ವಿಡಿಯೋ ಹಾಕ್ತಿದ್ದೀನಿ. ಸೊ ಈ ಅಪ್ಡೇಟ್ ವಿಡಿಯೋದಲ್ಲಿ ನನಗೇನು ವರ್ಕೌಟ್ ಆಯಿತು, ಏನು ತಪ್ಪು ಮಾಡಿದೆ ಅದನ್ನ ಆನೆಸ್ಟಾಗಿ ಹಾಕೋ ಒಂದು ಪ್ರಯತ್ನ. ಸೊ ಯೂಶಲಿ ಈ ವಿಡಿಯೋಗಳಲ್ಲಿ ನಾನು ಪದರ ಪದರವಾಗಿ ಮಾತಾಡ್ಕೊಂಡು ಹೋಗ್ತೀನಿ. ಇದು ಐದು ಐದು ಪದರದ ತೋಟ ಆದ್ದರಿಂದ ಯೂಶಲಿ ನಾನು ಒಂದೊಂದು ಪದರವಾಗಿ ಮಾತಾಡ್ಕೊಂಡು ಹೋಗ್ತೀನಿ. ಸೊ ಶುರು ಮಾಡೋಣ. ನಂದು ಮೊದಲನೇ ಪದರ ತೆಂಗು. ಇಲ್ಲಿ ನೀವು ತೆಂಗು ನೋಡ್ಬೋದು. ಆಲ್ಮೋಸ್ಟ್ ಎಷ್ಟು, ಒಂದು ಏಳಡಿ ಮೇಲೆ ಹೋಗಿದೆ ಇದು, ಏಳಡಿ ಅಂತ ಇಟ್ಕೋಬೋದು ತೆಂಗು. ಇದು ನಾಟಿ ವೆರೈಟಿ, ನಾಟಿ ತೆಂಗಿದು. ಇಲ್ಲೇ ನಮ್ಮ ತೋಟದ ಪಕ್ಕದಲ್ಲಿರೋ ಒಂದು ಹಳೆ ತೋಟದಿಂದ ಅವರು ಸಸಿ ಮಾಡಿದರು, ತಂದಿದ್ದು. ಚೆನ್ನಾಗಿ ಬರ್ತಿದೆ, ಏನು ತೊಂದರೆ ಆಗಲಿಲ್ಲ. ನೀವು ನೋಡಿರ್ಬೋದು, ಗರಿ ಕಟ್ಸಿದ್ದೀನಿ ನಾನು. ಇದು ಯಾರೋ ಸಜೆಸ್ಟ್ ಮಾಡಿದ್ರು ನನಗೆ, ಹೀಗೆ ಗರಿ ಕಟ್ಸಿದ್ರೆ ಹಳೆ ಗರಿಗಳಿರೋದ್ರಿಂದ ಈ ದುಂಬಿಗಳು ಬರುತ್ತಲ್ಲ, ಕಪ್ಪು ತಲೆ ದುಂಬಿಗಳು, ಅವು ಹೊಡೆಯೋದು ಚಾನ್ಸಸ್ ಕಡಿಮೆ ಆಗತ್ತೆ ಅಂತ. ಅಪರೆಂಟ್ಲಿ ಎರಡನೇ ವಯಸ್ಸು ತೆಂಗಿನ ಗಿಡಗಳಿಗೆಲ್ಲ ಅದು ತುಂಬ ಬಾಧಿತ ಮಾಡುತ್ತಂತೆ, ಸುಳಿನೇ ತಿಂದುಬಿಟ್ಟು ಗಿಡಗಳು ಹೋಗ್ಬಿಡತ್ತೆ ಅಂತ ಹೇಳಿದರು. ಅದಕ್ಕೆ ಇದೊಂದು ಮಾಡಿಸಿದ್ದೀನಿ. ಮತ್ತು ಒಂದು ಎರಡು ತಿಂಗಳಿಗೆ ಒಂದ್ಸತಿ ಸ್ವಲ್ಪ ಮರಳು ಎರಚಿಸ್ತೀನಿ. ಮತ್ತು ಫೆರೋಮೋನ್ ಟ್ರ್ಯಾಪ್ ಅಂತ ತಂದಿದ್ದೀನಿ ನಾನು ಅಮೆಜಾನ್ನಲ್ಲಿ. ಫೆರೋಮೋನ್ ಟ್ರ್ಯಾಪ್ ಅಂತ ಸಿಗುತ್ತೆ. ಅದೇನೆಂದರೆ ಗಂಡು ಹುಳಗಳನ್ನ ಆಕರ್ಷಿಸಿ ಕೊಂದು ಬಿಡುತ್ತೆ, ಆ ಇದಕ್ಕೆ ಬಿದ್ದು ಬಿಡತ್ತಂತೆ ಅದು ಆ ಫೆರೋಮೋನ್ ಟ್ರ್ಯಾಪ್ಗೆ. ಸೊ ಆಗ ನಾವು ಅದನ್ನ ಸಾಯಿಸ್ಬಿಡ್ಬೇಕು. ಹಾಗೆ ಮಾಡಿದ್ರೆ ಜನಗಳು ಹೇಳೋರೋ ಪ್ರಕಾರ ತೆಂಗು ಉಳ್ಕೊಳ್ಳುತ್ತೆ ಅಂತ. ಸೊ ಫೆರೋಮೋನ್ ಟ್ರ್ಯಾಪ್ ಇನ್ನೂ ಹಾಕಿಲ್ಲ, ತದರ್ಸಿಟ್ಟಿದ್ದೀನಿ, ಅದು ಹಾಕಬೇಕು ನೆಕ್ಸ್ಟ್ ವಾರ. ಬಟ್ ಇನ್ನು ಮಿಕ್ಕಿದ್ದೆಲ್ಲ ಮಾಡಿದ್ದೀನಿ. ತೆಂಗಲ್ಲಿ ಎರಡು ತೊಂದರೆಗಳು ನನಗೆ ಕಂಡಿದ್ದೇನೆಂದರೆ, ನಾನು ತೆಂಗು ನೆಡುವಾಗ ಬೀಜಾಮೃತದಲ್ಲಿ ಟ್ರೀಟ್ ಮಾಡಿರಲಿಲ್ಲ. ಸೊ ಹಾಗೆ ಟ್ರೀಟ್ ಮಾಡದೆ ನೆಟ್ಟಿದ್ದ ಗಿಡಗಳು ಎಷ್ಟೋ ಹೋಗ್ಬಿಡ್ತು. ಸೊ ಆಮೇಲೆ ಓ ಬೀಜಾಮೃತ ಟ್ರೀಟ್ ಮಾಡಿಲ್ಲ ಅಂತ ಗ್ಯಾಪ್ ಕಸ್ಕೊಂಡು ಟ್ರೀಟ್ ಮಾಡಿ ಹಾಕ್ಸಿದ್ಮೇಲೆ ಒಂದು ತೆಂಗು ಹೋಗಲಿಲ್ಲ, ಚೆನ್ನಾಗಿ ಬರ್ತಿದೆ ಅದೊಂದು. ಮತ್ತು ಇನ್ನೊಂದು, ಈ ಬಿಳಿ ಹೇನುಗಳ ಕಾಟ ಕಾಣತ್ತಾ ನಿಮಗೆ ಅದರ ಮೊಟ್ಟೆಗಳು. ಸೊ ಒಂದೊಂದು ಒಂದೊಂದು ಅಲ್ಲಿ ಬರ್ತಿರುತ್ತೆ. ಅದಕ್ಕೆ ನೀಮಾಸ್ತ್ರ ಹೊಡಿಸ್ಬೇಕು, ಇನ್ನೇನು ಹೊಡಿಸ್ತೀನಿ. ಬಟ್ ಅಷ್ಟೇನು ಕೆಟ್ಟದಾಗಿಲ್ಲ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಕಾಣಿಸ್ಕೊಳ್ಳುತ್ತೆ. ಬಟ್ ಆದರೂ ಕ ಚಿಕ್ಕದ್ರಲ್ಲೇ ಕಂಟ್ರೋಲ್ ಮಾಡ್ಕೊಂಬಿಟ್ರೆ ಒಳ್ಳೆಯದು. ಇದು ಎಲ್ಲ ತೆಂಗಿನ ಮರಕ್ಕೂ ಅಫೆಕ್ಟ್ ಆಗ್ತಿದೆ ಬಿಲ ಬಿಳಿ ಹೇನುಗಳು, ಅದು ರಸ ಹೀರೋ ಕೀಟ. ಸೊ ಅದಕ್ಕೆ ನೀಮಾಸ್ತ್ರ ಒಂದು ಹೊಡಿಸ್ಬೇಕು. ಸೊ ಇದು ನಂದು ಲೇಯರ್ ಒನ್. ಲೇಯರ್ ಟು ನಾನು ಮಾಡ್ಕೊಂಡಿರೋದು ಜಾಯಿಕಾಯಿ. ಜಾಯಿಕಾಯಲ್ಲಿ ಹೇಳೋದೇನಿಲ್ಲ, ಫೇಲ್ ಆಯಿತು. ಏನಕ್ಕೆ ಅಂದರೆ ಅದಕ್ಕೆ ಸ್ವಲ್ಪ ನೆರಳು ಬೇಕು. ನೆರಳು ನಾನು ನೆಟ್ಟಾಗ ನೆರಳಿರಲಿಲ್ಲ, ಅಂದರೆ ಹೋದ ವರ ವರ್ಷ ಮಳೆನೂ ಇರಲಿಲ್ಲ. ಮತ್ತು ತೆಂಗು ಗಿಂಗು, ತೆಂಗಲ್ಲ ಸಾರಿ, ಬಾಳೆ ಎಲ್ಲ ಬರೋದು ಟೈಮ್ ಹಿಡಿಸ್ತಲ್ವ. ಸೊ ಮತ್ತು ಮಳೆ ಇಲ್ದಿರೋ ಕಾರಣ ಅದು ಆಲ್ಮೋಸ್ಟ್ ಎಲ್ಲ ಸಮ್ಮರ್ ಥರನೇ ಇರ್ತಿತ್ತು. ಸೊ ಏನು ಪ್ರಯೋಜನ ಆಗಲಿಲ್ಲ. ಸೊ ಗಿಡಗಳು ಮೋಸ್ಟ್ಲಿ ಹೋಗ್ಬಿಡ್ತು ನಂದು, ಎಲ್ಲ ಅಲ್ಲೊಂದು ಇಲ್ಲೊಂದು ಮಿಕ್ಕೊಂಡಿದೆ. ಇವಾಗ ನಡೆದಾಡೋಕ್ಕೆ ಕಷ್ಟ ಆಗ್ತಿದೆ ನೋಡಿ ನನಗೆ. ಅದು ಜಾಯ್ಕಾಯಿ ಎಲ್ಲಿದೆ ಅಂತ ಹುಡುಗ ತೋರಿಸೋಣ ಅಂದ್ಕೊಂಡೆ, ನನಗೆ ಈಗ ಕಷ್ಟ ಆಗ್ತಿದೆ, ನಡೆದಾಡೋದೇ ಕಷ್ಟ ಆಗ್ತಿದೆ. ಈ ತೆಂಗಿನ ನೀರಿಗೆ ಬರಬೇಕು, ಇಲ್ಲೆಲ್ಲೋ ಬರಬೇಕಿತ್ತು ಜಾಯ್ಕಾಯಿ, ಇಲ್ಲಿ ಜಾಯ್ಕಾಯಿ ಇರಬೇಕಿತ್ತು ಕರೆಕ್ಟ್. ಜಾಯ್ಕಾಯಿ ಹೋಗ್ಬಿಡ್ತು, ಎಲ್ಲೂ ಚಿಗುರ್ತಿಲ್ಲ. ಇವಾಗ ಒಂದೊಂದು ಏನು ನೋಡಿದ್ದೀನಿ ಅಂದರೆ ಅದು ಚಿಗುರ್ತಾ ಇದೆ ಬೇರೆ. ಸೊ ಇದೇನು ಚಿಗುರಿಲ್ಲ. ಎನಿವೆ ಅದು ಜಾಯ್ಕಾಯಿ. Slightly digress digressing from the topic, ಅಂದರೆ ಐದು ಪತ್ರದಿಂದ ಸ್ವಲ್ಪ ಬೇರೆ ಮಾತಾಡಬೇಕು ಅಂದರೆ ಇದು ನೋಡಿ, ಇಲ್ಲಿ ತೊಗರಿ ಇದೆ. ಇಲ್ಲಿ ತೊಗರಿ ಬಗ್ಗೆ ಆಮೇಲೆ ಮಾತಾಡ್ತೀನಿ. ತೊಗರಿ ಎಲೆಗಳೆಲ್ಲ ಬಿದ್ದು ಏನು ಚೆನ್ನಾಗಿ ಮಣ್ಣೆಲ್ಲ ಎಷ್ಟು ಹುಡು ಹುದುರಿ ಆಗಿದೆ. ನಿನ್ನೆ ರಾತ್ರಿನೂ ತುಂಬ ಚೆನ್ನಾಗಿ ಮಳೆ ಬಂದಿದೆ, ಮೊನ್ನೆ ರಾತ್ರಿನೂ ತುಂಬ ಚೆನ್ನಾಗಿ ಮಳೆ ಬಂದಿದೆ ನಮ್ಮ ಕಡೆ. ಆದರೂ ನೋಡಿ ಹುಡಿ ಹುಡಿ ಆಗಿದೆ ಮಣ್ಣು, ಮಲ್ಚಿಂಗು ಚೆನ್ನಾಗಾಗತ್ತೆ. ಸೊ ಒಂಥರ ಖುಷಿ ಆಯಿತು ಅಷ್ಟೇ, ಡೈಗ್ರೆಸ್ ಮಾಡ್ತಿದ್ದೀನಿ. Okay, coming back to the topic. So ಅದು ಲೇಯರ್ ಟು ನಂದು ಇಲ್ಲೊಂದು ಇಲ್ಲೊಂದು ಜಾಯ್ಕಾಯಿ ಮಿಕ್ಕೊಂಡಿದೆ, ಇಲ್ಲದಿದ್ರೆ ಆಲ್ಮೋಸ್ಟ್ ಹೋಗ್ಬಿಡ್ತು ಜಾಯ್ಕಾಯಿ. ಇನ್ನು ಲೇಯರ್ ತ್ರೀ ಅಂತ ಬಂತು ಅಂದರೆ ಅಡಿಕೆ. ಅಡಿಕೆ ಇಲ್ಲಿ ನೋಡ್ಬೋದು, ಚೆನ್ನಾಗಿ ಬರ್ತಿದೆ. ಏನು ಒಂದು ಮೂರಡಿ ಎತ್ತರ ಆಗಿದೆ ಅನಿಸುತ್ತೆ, ಚೆನ್ನಾಗಿ ಬರ್ತಿದೆ, ಹಸಿರಾಗಿದೆ. ಇಲ್ಲೂ ನೋಡಿ, ಇದು ಅಷ್ಟೇ ಒಂದು ಮೂರುವರೆ ಅಡಿ ಇದೆ, ಚೆನ್ನಾಗಿ ಬರ್ತಿದೆ, ಏನು ತೊಂದರೆ ಇಲ್ಲ. ಅಲ್ಲೊಂದು ಇಲ್ಲೊಂದು ಎಲೆ ಚುಕ್ಕೆ ರೋಗ ಕಾಣಿಸ್ಕೊಂಡಿತ್ತು ನನಗೆ ಅಂತ ಅಂದ್ಕೊಂಡಿದ್ದೀನಿ ನಾನು, ಎಲೆ ಚುಕ್ಕ ರೋಗ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ತೊಗರಿದು ಅಡ್ವಾಂಟೇಜ್ ಏನಂದರೆ ನೋಡಿ, ಮಲ್ಚಿಂಗ್ ಮೆಟೀರಿಯಲ್ ಹೆಂಗಾಗಿದೆ. ಫುಲ್ ಮಳೆ ಬಂದಿದೆ, ಚೂರು ಏನೂ ಕಾಣಿಸ್ತಿಲ್ಲ. Anyway, coming back to the topic. ಅಡಿಕೆ ನೋಡ್ಬೋದು, ಅಲ್ಲೊಂದು ಇಲ್ಲೊಂದು ಎಲೆ ಚುಕ್ಕೆ ರೋಗ ಕಾಣಿಸ್ಕೊಂಡಿತ್ತು. ಒಂದು ಸತಿ ಹುಳಿ ಮಜ್ಜಿಗೆ ಹೊಡೆಸಿದ್ದೆ, ನೀಟಾಗಿದೆ, ಏನು ತೊಂದರೆ ಇಲ್ಲ. ಇಲ್ಲೂ ನೋಡ್ಬೋದು ಅಡಿಕೆ ಸೊ ತೆಂಗಿಂದ ಒಂಬತ್ತು ಅಡಿಗೆ ಬರುತ್ತೆ. ಒಂದು ತೆಂಗಲ್ಲಿ ನೋಡ್ಬೋದಲ್ವ ನೀವು, ತೆಂಗು ಮೂವತ್ತಾರು ಅಡಿಗಿರಿದೆ, ಜಾಯಿಕಾಯಿ ನಾಲ್ಕು ತೆಂಗು ಮಧ್ಯ ಇದೆ. ತೆಂಗಿಂದ ಒಂಬತ್ತೊಂಬತ್ತು ಅಡಿಗೆ ನಂದು ಒಂದು ಅಡಿಕೆ ಇದೆ. ಇಲ್ಲಿ ಒಂಬತ್ತು ಅಡಿ ಒಂಬತ್ತು ಅಡಿ ಹೀಗೆ. ಸೊ ಇದು ಅಡಿಕೆ, ಅಡಿಕೆ ಚೆನ್ನಾಗಿ ಬರ್ತಿದೆ, ಏನು ತೊಂದರೆ ಇಲ್ಲ. ಬಟ್ ಏನಂದರೆ ನುಗ್ಗಕ್ಕೆ ಆಗ್ತಿಲ್ಲ, ಇಲ್ಲಿ ತೊಗರಿ ಬಂದು. ಸೊ ಅಡಿಕೆ ಒಂದೊಂದು ಅಡಿಕೆ ಹೋಗಿತ್ತು, ಸೊ ಅದನ್ನ ರಿಪ್ಲೇಸ್ ಮಾಡಿಸಿದ್ದೀನಿ ಅಡಿಕೆ. ಹ್ಞೂ ಇಲ್ಲೂ ಜಾಯ್ಕಾಯಿ ಬರಬೇಕಿತ್ತು, ಜಾಯ್ಕಾಯಿ ಹೋಗ್ಬಿಟ್ಟಿದೆ. ಇದು ಲೇಯರ್ ತ್ರೀ ನಂದು, ನೋಡ್ಬೋದು ನೀವು. ಅಡಿಕೆ ಏನು ಅಡ್ವಾಂಟೇಜ್ ಅಂದರೆ ಆ ಕಡೆ ಈ ಕಡೆ ಎಲ್ಲ ನೈಟ್ರೋಜನ್ ಫಿಕ್ಸರ್ಸ್ ಇರೋದ್ರಿಂದ ಒಳ್ಳೆ ರೆಡ್, ಇದು ಹಸಿರಾಗಿದೆ ನೋಡಿ, ಡಾರ್ಕ್ ರೆಡ್. ಇನ್ನು ಲೇಯರ್ ನಾಲ್ಕು ಅಂತ ಬಂತು ಅಂದರೆ, ಅಂದರೆ ಹರ್ಬಿಷಿಯಸ್ ಲೇಯರ್ ಅಂತಾರೆ ಇಂಗ್ಲೀಷ್ನಲ್ಲಿ, ನೀವು ಪರ್ಮಾಕಲ್ಚರ್ ಈ ಥರ ನೋಡಿದ್ರೆ ಅದು. ಅದಕ್ಕೆ ಬಂತು ಅಂದರೆ ಬಾಳೆ, ಬಾಳೆನೂ ಕಾಣುತ್ತಾ, ಅಲ್ಲೇ ಕರ್ಕೊಂಡು ಹೋಗ್ತೀನಿ. ಬಾಳೆಗೆ ಮುಂಚೆ ಇದು ಮಾತಾಡ್ಬೇಡ ಇಲ್ಲಿ. ಅಡಿಕೆಲಿ ಎಲೆ ಚುಕ್ಕೆ ರೋಗ ಕಾಣಿಸ್ತು ಅಂತ ಹೇಳಿದ್ನಲ್ಲ, ಇಲ್ಲಿ ನೋಡಿ ಕಾಣುತ್ತಾ. ಸೊ ಹೊಸ ಎಲೆನಿರಲಿಲ್ಲ, ಒಂದು ಸತಿ ಹುಳಿ ಮಜ್ಜಿಗೆ ಹೊಡೆಸಿದ್ದು ಕಂಟ್ರೋಲ್ ಆಯಿತು, ಅದು ಕಾಣಿಸ್ಕೊಂತು. ಬಂತು ಅಂದರೆ ನೆಕ್ಸ್ಟು ಬಾಳೆ, ಬಾಳೆ ಇಲ್ಲಿ ಕಾಣುತ್ತಾ ಗೊನೆ. ಇನ್ನೇನು ನೆಕ್ಸ್ಟ್ ವಾರದಲ್ಲಿ ಒಂದಷ್ಟು ಕಟಾವಿಗೆ ಬರುತ್ತೆ ಬಾಳೆ. ಇಲ್ಲಿ ನೋಡ್ಬೋದು, ಇದು ಇನ್ನೂ ಟೈಮ್ ಇಡ್ಸುತ್ತಾ ಏನೋ ಗೊತ್ತಿಲ್ಲ. ನೋಡಿ ಎಷ್ಟು ಚಿಪ್ಪಿರ್ಬೋದು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಚಿಪ್ಪಿದೆ ಇದು, ಒಂಬತ್ತು ಹತ್ತು ಚಿಪ್ಪಿದೆ ಬಾಳೆ. ಅಲ್ಲಿ ನೀವು ಕೊನೆಗೆ ನೋಡ್ಬೋದು, ಜೀವಾಮೃತನ ಒಂದು ಕವರ್ಗೆ ಹಾಕಿ ಕಟ್ಸಿದ್ದೀನಿ ನಾನು, ಎಲ್ಲ ಒಂದೇ ಸೈಜ್ ಬರಲಿ ಬಾಳೆ ಅಂತ. ಬಟ್ ಬಾಳೆನೂ ನಂದು ಹೇಳಬೇಕು ಅಂದರೆ ಈ ಸತಿ ಫೇಲ್ಯೂರ್ ಆದಂಗೆ ನನಗೆ, ಯಾಕಂದರೆ ಎಲ್ಲ ಇಷ್ಟು ಚೆನ್ನಾಗಿ ಬಂದಿಲ್ಲ ನಂದು ಬಾಳೆ. ಬಾಳೆ ಎಷ್ಟೋ ಕಡಿಸ್ದೆ ನಾನು, ಅಂದರೆ ಕಡಿಸ್ದೆ ಅಂದರೆ ಈ ಮೇನ್ ಬುಡನ ಕಡಿಸಿದ್ದೀನಿ ಮರಿಗಳು ಬರಲಿ ಅಂತ. ಏನಕ್ಕೆಂದರೆ ನಂದು ಸಿಗೋಟಕ ಎಫೆಕ್ಟ್ ಆಯಿತು ಬಾಳೆನಲ್ಲಿ, ತುಂಬಾ ಎಫೆಕ್ಟ್ ಆಗಿದೆ. ನಾನು ಹಿಂದಿನ ವೀಡಿಯೋಗಳನ್ನ ನೋಡಿ ಅದು ವಾಪಸ್ ರಿಪೀಟ್ ಮಾಡಲ್ಲ ನಾನು. ಬಾಳೆನಲ್ಲಿ ತುಂಬಾ ತೊಂದರೆ ಆಯಿತು ನನಗೆ.
ಸಿಗೋಟಕ ಈಗ ಕಂಟ್ರೋಲ್ ಆಗಿದೆ. ಅದು ನಂದು ಹುಳಿ ಮಜ್ಜಿಗೆ ಪ್ರಾಬ್ಲಮ್ ಆಗಿತ್ತು. ಯಾವ ಯಾವುದೇ ಕಾರಣಕ್ಕೂ ಹುಳಿ ಇದು ಹುಳಿ ಮಜ್ಜಿಗೆ ಹೊಡೆಯೋರು ನಿಮ್ಮ ಪ್ಯಾಕೆಟ್ ಮಜ್ಜಿಗೆ ಹೊಡಿಯಬೇಡಿ. ನಾನು ದೇಸಿ ಹಸುದೇನೆ ಪ್ಯಾಕೆಟ್ ಮಜ್ಜ ಮೊಸರು ತಗೊಂಬಂದು ಮಜ್ಜಿಗೆ ಮಾಡಿದ್ದು. ಆದರೂ ಏನು ಮಾಡಿರ್ತಾರೆ ಅಂದರೆ ನನ್ನ ರಿಸರ್ಚ್ ಪ್ರಕಾರ ಅದಕ್ಕೆ ಹುಳಿ ಬರ್ದೇ ಇರಂಗೆ ಏನೋ ಆ್ಯಡ್ ಮಾಡಿರ್ತಾರೆ. ಅದಕ್ಕೆ ನಿಮ್ಮದು ಪ್ಯಾಕೆಟ್ ಮಜ್ಜಿಗೆ ಬೇಗ ಹುಳಿ ಆಗಲ್ಲ ನೋಡಿ, ಅದು ನಮಗೆ ವರ್ಕೌಟ್ ಆಗಲ್ಲ. ಸೊ ನಾನು ನನ್ನ ಮನೆಯಲ್ಲೇ ದೇಸಿ ಹಸು ತೊಗೊ ಇದು ದೇಸಿ ಹಸುದು ಹಾಲು ತೊಗೊಂಬಂದು ಹೆಪ್ಪು ತೊಗೊಂಬಂದು ಹೆಪ್ಪು ಹಾಕಿ ಹೊಡ್ಸಿದ ಮೇಲೆ ಒಂದು ಎರಡು ಸತಿ ಮೂರು ಸತಿ ಹೊಡ್ಸಿದ್ಮೇಲೆ ಎಲ್ಲ ಕಂಟ್ರೋಲ್ಗೆ ಬಂತು. ಆದರೆ ಇದೇನಂದರೆ ಕೋಟೆ ಕೊಳ್ಳೆ ಹೊಡೆದ ಮೇಲೆ ಬಾಗಿಲು ಹಾಕಿದ್ರು ಅಂತಾರಲ್ಲ, ಹಂಗಾಯಿತು. ಬೇಸಿಕ್ಲಿ ಆಲ್ಮೋಸ್ಟ್ ಎಲ್ಲ ಬಾಳೆನೂ ಹೋಗ್ಬಿಟ್ಟಿತ್ತು, ಸಿಗೋಟೋಕಕ್ಕೆ ತುತ್ತಾಗೋಯ್ತು. ಇಲ್ಲಿ ನೋಡಿ ನೀವು ಎಲೆ ಕಾಣತ್ತಲ್ವಾ, ಇದು ಸಿಗೋಟಕ. ಬಟ್ ಮೇಲೆಲ್ಲ ನೀಟಾಗಿದೆ, ಏನು ತೊಂದರೆ ಇಲ್ಲ. ಇಲ್ಲಿ ನೋಡ್ಬೋದು ಅಡಿಕೆ ವಾಪಸ್ಸು ಅಡಿಕೆ ಚೆನ್ನಾಗಿ ಬಂದಿದೆ. ಸೊ ಬಾಳೆನಲ್ಲಿ ಅದೆಷ್ಟು ಬರುತ್ತೋ ಅಷ್ಟು ತೊಗೊಂಡು ಇನ್ನು ಹೋಪ್ಫುಲಿ ನೆಕ್ಸ್ಟ್ ವರ್ಷ ಚೆನ್ನಾಗಿ ಬಂದರೆ ಸಾಕು. ಸೊ ಬಾಳೆಯಿಂದನೇ ನನಗೆ ಆ್ಯಕ್ಚುಲಿ ಇಳುವರಿ ಇದು ಏನೋ ಇನ್ಕಮ್ ಬರಬೇಕಿತ್ತು ಈ ಸತಿ. ಸೊ ಬಾಳೆ ಹೋದಂಗೆ ನೆಕ್ಸ್ಟ್ ವರ್ಷ ನೋಡ್ಕೋಬೇಕಷ್ಟೇ. ಎನಿವೆ that's about ಇದು ಲೇಯರ್ ಫೋರ್, ಲೇಯರ್ ತ್ರೀನಾ ಲೇಯರ್ ಫೋರ್ ಏನೋ ಗೊತ್ತಿಲ್ಲ. ಇದು ಹರ್ಬಿಷಿಯಸ್ ಲೇಯರ್, ಅದರಿಂದ ಲೇಯರ್ ಫೋರ್ ಅಂತೀನಿ ನಾನು. ಇನ್ನು ಇನ್ನೊಂದು ಲೇಯರ್ ಫೋರ್ ಏನಂದರೆ ತೊಗರಿ. ಎರಡು ಅಡಿಕೆಗಳ ಮಧ್ಯೆ, ಇದೊಂದು ಅಡಿಕೆ ಅಲ್ಲೊಂದು ಅಡಿಕೆ ಇದೆ ಅಲ್ವಾ, ಎರಡು ಅಡಿಕೆಗಳ ಮಧ್ಯೆ ಇವರು ಪಾಳೇಕರ್ ಗುರುಜಿಗಳ ಮಾಡೆಲ್ ಪ್ರಕಾರ ಕಾಫಿ ಅಥವಾ ಕೊಕ್ಕೋ ಹಾಕ್ಬೋದು. ಇವಾಗ ಏಲಕ್ಕಿನೂ ಹಾಕಕ್ಕೆ ಹೇಳ್ಬೋದು. ನಾನೇನು ಹಾಕಿದ್ದೀನಿ, ತೊಗರಿ ಹಾಕಿದ್ದೀನಿ ನೋಡಿ. ಇಲ್ಲಿ ತೊಗರಿ ಮರ ಆಗೋಗಿದೆ. ಅದೇನು ಕಾಯಿ ಬಿಡುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಆಫ್ ಸೀಸನಲ್ಲಿ ಹಾಕಿದ್ದು ಹೋದ ವರ್ಷ. ಈ ನವೆಂಬರ್ಗೆ ಏನು ಕಾಯಿ ಬಿಡುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ನಾನಂತೂ ಏನು ಪ್ರೂನ್ ಗೀನ್ ಏನು ಮಾಡಿಲ್ಲ. ಬಟ್ ಏನಂದರೆ ಅದರಿಂದ ಅಡ್ವಾಂಟೇಜ್ ಏನಂದರೆ ನೋಡಿ ಕೆಳಗಡೆ ಎಷ್ಟು ಇದು ಬಿದ್ದಿದೆ ಎಲೆಗಳು, ಒಳ್ಳೆ ಮಲ್ಚಿಂಗು, ಒಳ್ಳೆ ಮಲ್ಚಿಂಗ್ ಆಗುತ್ತೆ ಅಷ್ಟೇ. ಕಾಯಿ ಬರುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ, ಕಾಯಿ ಬಂದರೆ ಚೆನ್ನಾಗಿರುತ್ತೆ. ಬಟ್ ಮರ ಇಲ್ಲ, ಮರ ಆಗೋಗಿದೆ ತೊಗರಿ. ಆಲ್ಮೋಸ್ಟ್ ಬಾಳೆ ಅಷ್ಟು ಹೈಟ್ ಬಂದಿದೆ. ಬಾಳೆನೇ ಒಂದು ಎಂಟು ಅಡಿ ಎಂಟೂವರೆ ಅಡಿ ಮೂ ಹಂಗಿದ್ದೆ, ಅದಕ್ಕೆ ಇದು ಬಂದಿದೆ. ಈ ಕಾಂಡಗಳೆಲ್ಲ ಎಷ್ಟು ದೊಡ್ಡದಾಗಿದೆ ನೋಡಿ. ಅದರಿಂದ ಏನು ಅಡ್ವಾಂಟೇಜ್ ಅಂದರೆ ಅಡಿಕೆ ಚೆನ್ನಾಗಿ ಬರ್ತಿದೆ. ಅಡಿಕೆ ಇಲ್ಲಿ ನೋಡ್ಬೋದು, ಅಲ್ಲೂ ನೋಡಿ ನಿಮ್ಗೆ ಕಾಣುತ್ತೆ ಇಲ್ವೋ ಗೊತ್ತಿಲ್ಲ, ಅಡಿಕೆ ಚೆನ್ನಾಗಿ ಬರ್ತಿದೆ. ಮತ್ತು ಕಳೆಗಳಿಲ್ಲ ನೋಡಿ, ಇನ್ನೇ ಏನು ಬಿಸಿಲೇ ಬರಲ್ವಲ್ಲ, ಕಳೆಯಲ್ಲಿಂದ ಬರುತ್ತೆ. ಸೊ ಹೀಗಿದೆ ಇದು ತೊಗರಿ ಲೇಯರ್ ಫೋರ್. ತೊಗರಿ ಆದಮೇಲೆ ನಾನು ಕಾಫಿ ಅಥವಾ ಕೊಕ್ಕೋ ಅಥವಾ ಏಲಕ್ಕಿ ಹಾಕಿಸ್ತೀನಿ. ಮೋಸ್ಟ್ಲಿ ಏಲಕ್ಕಿ ಹಾಕಿಸ್ತೀನಿ ಅನಿಸುತ್ತೆ. ಬಟ್ ಯಾರೋ ಒಬ್ಬರು ಕಾಮೆಂಟ್ ಮಾಡಿದರು, ಬಾಳೆ ಪಕ್ಕದಲ್ಲಿ ಏಲಕ್ಕಿ ಎಲ್ಲ ಒಂದೇ ಫ್ಯಾಮಿಲಿ ಆಗುತ್ತೆ ಬೇಡ ಅಂತ. ನೋಡೋಣ, ಅದು ಇನ್ನೂ ರಿಸರ್ಚ್ ಮಾಡಬೇಕು. ಬೈ the way ನಿಮ್ಮ ಕಾಮೆಂಟೆಲ್ಲ ಓದ್ತೀನಿ, ತುಂಬ ಅಪ್ರಿಷಿಯೇಟ್ ಅದು. ಏನಕ್ಕಂದರೆ ನಾನು ಹೊಸಬ ಆದ್ದರಿಂದ ನನಗೂ ತಿಳ್ಕೊಳ್ಳೋದು ತುಂಬ ಇದೆ. ಸೊ ನಿಮ್ಮ ಕಾಮೆಂಟ್ ಎಲ್ಲ ಇದ್ರಿಂದ ಅದು ನಾನು ಕೂತ್ಕೊಂಡು ರಿಸರ್ಚ್ ಮಾಡೋಕ್ಕಾಗತ್ತೆ. ಸೊ ಲೇಯರ್ ಫೋರ್, ಇನ್ನು ಲೇಯರ್ ಫೈ ಅಂತ ಬಂತು ಅಂದರೆ ನಂದು ಅರಿಶಿನ ಹಾಕಬೇಕಿತ್ತು. ಇಲ್ಲಿ ನೀವು ಟ್ರೆಂಚ್ ಕಾಣತ್ತಲ್ವ, ಒಂದು ನಾಲ್ಕೂವರೆ ಅಡಿಗೆ ಒಂದು ಟ್ರೆಂಚ್ ಇದೆ, ಇಲ್ಲೊಂದು ಟ್ರೆಂಚ್ ಇದೆ, ಅಲ್ಲಿ ಟ್ರೆಂಚ್ ಕಾಣುತ್ತಾ, ನಾಲ್ಕೂವರೆ ಅಡಿಗೆ ಟ್ರೆಂಚು. ಅಲ್ಲಿ ಟ್ರೆಂಚ್ದು ಈ ಬದಿನಲ್ಲಿ ಈ ಬದಿನಲ್ಲಿ ಅರಿಶಿನ ಹಾಕಬೇಕಿತ್ತು. ಈ ಪ್ಲಾಟಿಗೆ ಹಾಕಿಲ್ಲ.
ಅದ್ರ ಬದಲು ನಾನು ಈಗ ಸದ್ಯಕ್ಕಿದೆ ಇದು ಮಲ್ಚಿಂಗು. ಅದು ಬಿಟ್ಟರೆ ಈಗ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೀನಿ. ಇಲ್ಲಿ ಕಾಣುತ್ತಾ ಇದು ಇದು ಬೂದ್ಗುಂಬಳ ಅಲ್ಲ, ಬೂದ್ಗುಂಬಳಕಾಯಿ ಅಲ್ಲ, ಸಿಹಿ ಗುಂಬಳಕಾಯಿ ಇದು ಕಾಣುತ್ತಾ. ಒಂದು ನಾಲ್ಕೂವರೆ ಅಡಿಗೊಂದು ಸಿಹಿ ಗುಂಬಳಕಾಯಿ ಇದು ಊರಿಸಿದ್ದೀನಿ. ಅದೇನು ಕಾಯಿ ಬಿಡುತ್ತೋ ಇಲ್ವೋ ಗೊತ್ತಿಲ್ಲ, ಬೇಲಿ ಹಪ್ಕೊಂಡು ಒಳ್ಳೆ ಮಲ್ಚಿಂಗ್ ಆಗುತ್ತೆ ಅದೇನೋ ನಿಜ, ಬಟ್ ನೋಡೋಣ ಅಂತ. ಕಾಯಿ ಬಿಟ್ಟರೆ ಒಳ್ಳೇದು. ಎಕ್ಸ್ಪೆರಿಮೆಂಟ್ ಮಾಡೋದು ನನಗೇನು ಮಹಾ ಖರ್ಚಾಗಿಲ್ಲ, ಒಂದು ಐ ಐನೂರು ರೂಪಾಯಿ ಆರುನೂರು ರೂಪಾಯಿದು ಬೀಜ. ಮತ್ತು ಹಾಕುವಾಗ ಇಲ್ಲಿ ಬೇರೆ ಕೆಲಸಕ್ಕೆ ಬಂದಿರ್ತಾರಲ್ಲ, ಆಗಲೇ ಟೈಮ್ ಬಿಟ್ಟಾಗ ಒಂದು ಸ್ವಲ್ಪ ಹಾಕ್ಸಿರೋದು ನಾನು ಅಷ್ಟೇ. ಸೊ ಅದೇನು ನನಗೆ ಜಾಸ್ತಿ ಏನು ಖರ್ಚು ಬಂದಿಲ್ಲ, ಒಂದು ಸಾವಿರ ರೂಪಾಯಿ ಖರ್ಚು. ಸೊ ಓಕೆ, ಏನೇನೋ ಮಾಡ್ತೀನಂತೆ ಇದೊಂದು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೇನಂತೆ. ಎಲ್ಲ ಕಡೆ ಇಷ್ಟು ನೆರಳಿಲ್ಲ, ಸೊ ನೋಡೋಣ ನೆರಳಿಲ್ಲದೆ ಇರೋ ಕಡೆ ಏನಾದರೂ ಬಂದರೆ ಚೆನ್ನಾಗಿ. ಸೊ ಇದು ಲೇಯರ್ ಫೈವ್. ಇನ್ನು ಸಪೋರ್ಟಿಂಗ್ ಬಂತು ಅಂದರೆ ಒಂದು ಏಕದಳ, ಇವಾಗ ಫಾರ್ ಎಕ್ಸಾಂಪಲ್ ಇದೇ ತೊಗೊಳ್ಳೋಣ, ಈ ಅಡಿಕೆ ತೊಗೊಳ್ಳೋಣ. ಓಕೆ, ಈ ಅಡಿಕೆ ಏಕದಳ ಅಂದರೆ ಅದ್ರ ಮುಂದೆ ನೋಡಿ ತೊಗರಿ, ಇದು ದ್ವಿದಳ ಧಾನ್ಯ. ಸೊ ಇದರ ಬೇರ್ನಲ್ಲಿ ರೈಸೋಬಿಯಂ ಬ್ಯಾಕ್ಟೀರಿಯಾ ಇರುತ್ತೆ, ನೈಟ್ರೋಜನ್ ಫಿಕ್ಸ್ ಮಾಡಿಕೊಡುತ್ತೆ. ಅದ್ರ ಹಿಂದೆ ನೋಡಿ ವಾಪಸ್ ತೊಗರಿ, ಸೇಮ್ ಅದೇನೆ ನೈಟ್ರೋಜನ್ ಫಿಕ್ಸ್ ಆಗುತ್ತೆ. ಅದರ ಪಕ್ಕ ಗೊಬ್ಬರದ ಗಿಡ. ಗೊಬ್ಬರದ ಗಿಡ ಏನು ಮಾಡ್ತೀನಿ ಅಂದ್ರೆ ನಾನು ಎಲೆ ಎಲ್ಲ ಕಿತ್ತು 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 ಕೆಳಗಡೆ ಹಾಕ್ತೀನಿ. ನಿಮಗೆ ಎಲೆ ಅದು ಹಾಕಿದ್ರೆ ಒಂದು ಎರಡು ದಿನದಲ್ಲಿ ಒಣಗೋಗಿರುತ್ತೆ. ಅಕ್ಕಪಕ್ಕನೂ ಅಷ್ಟೇ. ಇದು ಗೊಬ್ಬರದ ಗಿಡ ನೋಡಿ, ಆರಡಿಗೆ ಚಿವುಟಿದ್ದೀನಿ, ಇಲ್ಲಿ ಕಾಣುತ್ತಾ? ನಾನು ಟ್ರೆಂಚಲ್ಲಿ ನಿಂತಿದ್ದೀನಿ. ಸೊ ಇದು ಆರಡಿ, ಒಂದು ಆರು ಆರೂವರೆನೋ ಇರುತ್ತಿದ್ದು ಚಿವುಟಿದ್ದೀನಿ. ಇನ್ನು ಇದನ್ನೆಲ್ಲ ಇದನ್ನೆಲ್ಲ ಮುರಿದು ಮುರಿದು ಹಾಕ್ತೀನಿ ನಾನು. ಪ್ರೂನಿಂಗ್ ಟು ಇದು ಒಂಥರ ಇದು ಇಟ್ಕೊಂಡಿದ್ದೀನಿ. ಏನು ಮಾಡ್ತೀನಿ, ಹೀಗೆ ಕಟ್ ಮಾಡಿ ಈ ಟ್ರೆಂಚ್ಗೆ ಹಿಂಗೆ ಹಾಕಿರ್ತೀನಿ. ಅದು ನಾನು ನೆಕ್ಸ್ಟ್ ವಾರ ಬರೋಷ್ಟೊತ್ತಿಗೆ ಕಾಣೋದಿಲ್ಲ, ಬರೀ ಕಡ್ಡಿ ಇರುತ್ತೆ, ನೀಟಾಗಿ ಇದಾಗೋಗಿರುತ್ತೆ. ಸೊ ಈಗ ಕಟ್ ಮಾಡಿ ಕಟ್ ಮಾಡಿ ಬರೀ ಒಂದು ಕಾಂಡ ಮಾತ್ರ ಆರು ಅಡಿ ತನಕ ಇರುತ್ತೆ. ಸೊ ನಮಗೆ ಓಡಾಡೋಕ್ಕೆ ಕಷ್ಟ ಆಗ್ಕೊಡೋದು ಅನ್ನೋ ಇದು ಅಷ್ಟೇ. ಇನ್ನು ಇವಾಗ ಕಾಯಿ ಬಂದಿರೋದ್ರಿಂದ ಇದು ಒಳ್ಳೆ ಮರಿ ನೋಡ್ಕೊಂಡು ಬಿಟ್ಕೋಬೇಕು ನಾನು, ಬಾಳೆದು ಮರಿ. ಅದು ನೆಕ್ಸ್ಟ್ ವಾರ ಮಾಡಬೇಕು, ಟೈಮ್ ಸಿಗ್ತಿಲ್ಲ ನನಗೆ. ವಾರಕ್ಕೆ ಅರ್ಧ ದಿನ ಸಿಗ್ತಿದೆ ನನಗೆ. ಕೆಲಸ ಜಾಸ್ತಿ ಆಗೋಗಿದೆ ನಂದು, ಡೇ ಜಾಬ್. ಸೊ ಅದರಿಂದ ಟೈಮ್ ಸಿಗ್ತಿಲ್ಲ ನನಗೆ. ಒಂದು ಮರಿ ಬಿಟ್ಕೋಬೇಕು, ಅದೇನೋ ಕತ್ತಿ ಕಂದು ಬಿಟ್ಕೋಬೇಕು ಅಂತ ಹೇಳ್ತಾರೆ, ಮತ್ತು ಇವಾಗ ಆಪೋಸಿಟ್ ಇರೋದು ಬಿಟ್ಕೋಬೇಕು ಅಂತ ಹೇಳ್ತಾರೆ. ಇವಾಗ ಅಲ್ಲಿ ಗೊನೆ ಇದೆ ಅಲ್ವಾ, ಅಂದರೆ ಇದು ಈ ಕಡೆಗೆ ಇಲ್ಲಿ ಯಾವುದಾದ್ರೂ ಒಂದು ಬಿಟ್ಕೋಬೇಕು, ಒಳ್ಳೆ ಕತ್ತಿ ಕಂಡು ಬಿಟ್ಕೋಬೇಕು ಅಂತ ಹೇಳ್ತಾರೆ. ನೋಡೋಣ, ಅದೆಲ್ಲ ನೆಕ್ಸ್ಟ್ ವಾರ ಮಾಡಬೇಕು. ಒಂದು ಎರಡು ದಿನ ಆಫೀಸಿಗೆ ರಜಾ ಹಾಕಿ ಬರಬೇಕು. ಇದೇನು ಇಂಡಿಪೆಂಡೆನ್ಸ್ ಡೇ ಎಲ್ಲ ಇದೆಯಲ್ಲ, ಸ್ವಲ್ಪ ರಜಾ ಹಾಕಿ ಆಫೀಸ್ ಕೆಲಸ ಇಟ್ಕೊಳ್ಳದೆ ಬರಬೇಕು. ಮನೇಲಿ ಓಡಿಸ್ಬಿಡ್ತಾರೆ, ರಜಾ ಬಂದ ತಕ್ಷಣ ನೀನು ತೋಟಕ್ಕೆ ಹೋಗ್ಬಿಡ್ತೀಯ ಅಂತ. ಅಂದರೆ ಪಾಪ ಏನು ಮಾಡಲ್ಲ ಅಂದರೆ ಹೇಳಿದ್ದು, ಅವ್ರಿಗೂ ಟೈಮ್ ಕೊಡಬೇಕಾಗತ್ತೆ. ಸೊ ಇದೇನೇ ಹೇಳ್ತೀನಿ ಅಂದರೆ, ನಂತರ I ಟಿನಲ್ಲಿರೋರು ಪಾಪ ಬೆಂಗಳೂರವರೆಲ್ಲ ದೂರ ದೂರ ಜಮೀನು ತೊಗೊಳ್ತೀರಾ. ಸೊ ನಿಮಗೆ ಎರಡು ದಿನ ವೀಕೆಂಡ್ ಅಂತ ಟೆಕ್ನಿಕಲಿ ಇದ್ರೂ ನಿಮಗೆ ಟೈಮ್ ಸಿಗೋದು ಒಂದೇ ದಿನ. ಸ್ಟಾರ್ಟಿಂಗ್ ಹುಮ್ಮಸ್ಸಲ್ಲಿ ನೀವು ಎರಡೆರಡು ದಿನ ಬರ್ಬೋದು, ಬಟ್ ಆಮೇಲೆ ಆಗಲ್ಲ. ಸಸ್ಟೈನಬಲ್ ಆಗಬೇಕಂದ್ರೆ ಒಂದೇ ದಿನ ಅಂತ ಇಟ್ಕೋಬೇಕು ನೀವು. ಸೊ ಅದಕ್ಕೇ ಹೇಳ್ತಿರೋದು ಇದೆಲ್ಲ.
ರೈತರೇ ಆಗಿದ್ರೆ ಇದೆಲ್ಲ ಏನು ತೊಂದರೆ ಇಲ್ಲ. ನಾನು ಹೇಳ್ತಿರೋದು ಇದು ನೋಡಿ, ಗೊನೆ ಚೆನ್ನಾಗಿ ಬಂದಿದೆ. ಇದೇ ಗೊನೆ ತೋರಿಸಿದ್ನ ಏನೋ ಗೊತ್ತಿಲ್ಲ, ಜ್ಞಾಪಕ ಇಲ್ಲ ನನಗೆ. ಒಟ್ಟಿನಲ್ಲಿ ಇದು ಚೆನ್ನಾಗಿ ಬಂದಿದೆ. ಎನಿವೆ, ನೈಟ್ರೋಜನ್ ಫಿಕ್ಸೇಷನ್ ಆಯಿತು. ಇನ್ನು ಹೇಳಿದ್ನಲ್ಲ ಮಲ್ಚಿಂಗಿಗೆ ಇಲ್ಲ ಕುಂಬಳಕಾಯಿ. ಅದು ಬಿಡ್ತು ಅಂದರೆ ಮನೆ ಮಟ್ಟಿಗೆ ಅಂದ್ಬಿಟ್ಟು ಆ ಕಡೆ ಸ್ವಲ್ಪ ಈ ಅಲ್ಲೇ ಹೋಗೋಣ ಇರಿ. ಸ್ವಲ್ಪ ವೀಡಿಯೋ ಪಾಸ್ ಮಾಡ್ತೀನಿ, ವೀಡಿಯೋ ಪಾಸ್ ಮಾಡಿ ಆಮೇಲೆ ಸ್ಟಾರ್ಟ್ ಮಾಡ್ತೀನಿ ರೀ. ಆ್ಯಕ್ಚುಲಿ ಪಾಸ್ ಮಾಡೋಣ ಅಂದ್ಕೊಂಡೆ, ವಾಪಸ್ ಹೊಸ ವೀಡಿಯೋ ಮಾಡ್ತಿದ್ದೀನಿ, ಅದಕ್ಕೆ ಸ್ಟಿಚ್ ಮಾಡ್ತೀನಿ. ನಡ್ಕೊಂಡು ಹೋದ್ರೆ ಹೆಂಗೆ ಕಾಣುತ್ತೆ ಅಂತ ತೋರಿಸೋಣ ಅಂತ. ಒಂಥರ ಚೆನ್ನಾಗಿದೆ ನೋಡಿ, ಇಲ್ಲಿ ಕಾಡಲ್ಲಿ ಹೋದಂಗೆ ಅನ್ಸುತ್ತೆ. ಕೆಳಗಡೆ ಎಲ್ಲ ನೋಡಿ ತೊಗರಿ ಮಹಾತ್ಮೆ, ತೊಗರಿ ಎಲೆಗಳು, ಕಾಡಲ್ಲಿ ಹೋದಂಗೆ ಅನ್ಸುತ್ತೆ. ಇಲ್ಲಿ ನೋಡಿ ಬಾಳೆ ಗೊನೆ ತೊಗೊಂಡಿರೋದನ್ನೆಲ್ಲ ಕಡ್ದ್ಬಿಟ್ಟು ಅಲ್ಲೇ ಹಾಕ್ಸಿದ್ದೀನಿ. ಕಡಿ ಕುಡ್ದಿತ್ತು, ಬಟ್ ಆದರೆ ರೋಗ ಗೀಗ ಇದ್ದಿದ್ದರಿಂದ ರಿಸ್ಕ್ ಬೇಡ ಅಂದ್ಬಿಟ್ಟು ಕಡ್ದ್ಬಿಟ್ಟು ಹಾಕಿದ್ದೀನಿ. ನೆಕ್ಸ್ಟ್ ಸತಿಯಿಂದ ಬರೀ ಏನೋ ಗೊನೆ ತೊಗೊಳ್ತೀನಿ, ಕಡಿಯಲ್ಲ. ನೀವು ಕಡ್ದ್ಬಿಟ್ಟು ಇದಕ್ಕೆ ಟ್ರೆಂಚ್ಗೆ ಹಾಕ್ಸಿದ್ದೀನಿ. ಹಂಗೆ ಒಂದು ಎಕ್ಸ್ಪೀರಿಯನ್ಸ್ ತೋರಿಸೋಣ ನಿಮಗೆ ಅಂತ ನಡ್ಕೊಂಡು ಹೋಗಿದ್ದು ತೋಟದಲ್ಲಿ. ಇಲ್ಲಿ ಸ್ವಲ್ಪ ಕ್ಲಿಯರಿಂಗ್ ಇದೆ, ಏನಕ್ಕಂದರೆ ತೊಗರಿ ಗಾಳಿಗೆ ಮೋಸ್ಟ್ಲಿ ಬಿದ್ದೋಗಿದೆ ಅಥವಾ ಬ್ರಷ್ ಕಟ್ ಹೊಡಿವಾಗ ಬಿದ್ದಿದ್ದ ಏನೋ ಗೊತ್ತಿಲ್ಲ. ಅದರಿಂದ ಸ್ವಲ್ಪ ಇಲ್ಲಿ ಕ್ಲಿಯರಿಂಗ್ ಕಾಣುತ್ತೆ. ನಿಮಗೆ ಕ್ರಿಕೆಟ್ ಸೌಂಡ್ ಕೇಳತ್ತಾ ಇಲ್ವೋ ಗೊತ್ತಿಲ್ಲ ನನಗೆ. ಇಲ್ಲೆಲ್ಲೋ ಸ್ವಲ್ಪ ಬಿಸಿಲು ಬರ್ತಿದೆ ನೋಡಿ. ಹ್ಞೂ ಏನು ತೋರಿಸ್ಬೇಕಿತ್ತು ಅಂದರೆ ಒಂದು ಎಕ್ಸ್ಪೆರಿಮೆಂಟ್ಗೋಸ್ಕರ ಇಲ್ಲೊಂದು ನೋಡಿ, ಆಲ್ ಸ್ಪೈಸ್ ಅಂತ ಹಾಕಿದ್ದೀನಿ, ಸರ್ವ ಸಾಂಬಾರು ಗಿಡ. ಎರಡು ಅಡಿಕೆ ಮಧ್ಯೆ, ಅಲ್ಲೊಂದು ಅಡಿಕೆ ಇದೆ, ಅಲ್ಲೊಂದು ಅಡಿಕೆ ಇದೆ. ಇಲ್ಲಿ ಮಧ್ಯ ಹೇಳಿದ್ನಲ್ಲ ಕಾಫಿ, ಕೊಕ್ಕೋ ಅಥವಾ ಏಲಕ್ಕಿ ಹಾಕ್ಬೋದು ಅಂತ, ಒಂದು ಇರಲಿ ಅಂದ್ಬಿಟ್ಟು ಸರ್ವ ಸಾಂಬಾರು ಗಿಡ ಹಾಕಿದ್ದೀನಿ. ಎಲೆ ಅಂತ ತುಂಬ ಘಮ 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 ಅನ್ನತ್ತೆ. ಹಾಕಿ ಒಂದು ಎರಡು ತಿಂಗಳು, ಎರಡು ವಾರ ಆಗಿರಬೇಕು, ಎರಡು ವಾರನೋ ಮೂರು ವಾರನೋ, ಇವಾಗ ಚಿಗುರ್ತಿದೆ. ಇದಕ್ಕೆ ನೆರಳು ಬೇಕಂತೆ. ಸೊ ಅಲ್ಲೆಲ್ಲ ತೊಗರಿ ಇದೆ, ತೊಗರಿ ಇದೆ, ಗೊಬ್ಬರದ ಗಿಡ. ಮತ್ತು ಇಲ್ಲಿ ನೆಕ್ಸ್ಟ್ ಬಾಳೆ ಕಡ್ದಿರೋದು ಬಂತು ಅಂದರೆ ಎಲ್ಲ ನೆರಳಾಗತ್ತೆ. ಸೊ ನನ್ನ ಪ್ರಕಾರ ಚೆನ್ನಾಗೇ ಬರಬೇಕಿದು. ಸೊ ಇದೊಂದು ಹಾಕಿದ್ದೀನಿ. ಇದೆಲ್ಲ ಎಕ್ಸ್ಪೆರಿಮೆಂಟಲ್ ಬೇಸಿಸ್, ಓಕೆನಾ. ಇಲ್ಲಿ ಕಾಫಿ ನೋಡ್ಬೋದು, ಇದು ಅರೇಬಿಕಾ ಕಾಫಿ, ಚಂದ್ರಗಿರಿನೋ ಏನೋ ಇರಬೇಕಿದು. ಸೊ ನೋಡಿ, ಎಷ್ಟೇ ಕಳೆ ಬರಲ್ಲ ಅಂದ್ರೂ ಅಲ್ಲೊಂದು ಇಲ್ಲೊಂದು ಪಾರ್ಥೇನಿಯಂ ಬಂದುಬಿಡುತ್ತೆ. ಬಂದಾಗ ಹಿಂಗೇನೆ ಕಿತ್ತು ಕಿತ್ತು ಹಾಕೋದು. ಇದೊಂದು ಕಾಫಿ ಹಾಕಿದ್ದೀನಿ, ಒಟ್ಟು ಎರಡು ಕಾಫಿ ಹಾಕಿದ್ದೀನಿ ನಾನು, ಎರಡು ಕಾಫಿ ಗಿಡ. ಇಲ್ಲಿ ನೋಡಿ, ಇದು ಅಷ್ಟೇ, ಎರಡು ಅಡಿಕೆ ಮಧ್ಯೆ, ಅಲ್ಲೊಂದು ಅಡಿಕೆ ಇದೆ, ಇಲ್ಲೊಂದು ಅಡಿಕೆ ಇದೆ, ಅಡಿಕೆಗಳ ಮಧ್ಯೆ ಕಾಫಿ. ಇದೇ ಮಾಡ್ಲಿರೋದು ಆ್ಯಕ್ಚುಲಿ, ಹಿಂಗೆ ಮಾಡ್ಲಿರೋದು. ಅಡಿಕೆ ನಾಲ್ಕೂವರೆ ಅಡಿ ಕಾಫಿ, ನಾಲ್ಕೂವರೆ ಅಡಿಕೆ, ಅಲ್ಲಿ ಕಾಫಿ ನಾಲ್ಕೂವರೆ ಅಡಿಗೆ ಕಾಣುತ್ತಾ.
ನಾಲ್ಕೂವರೆ ಅಡಿಗೆ ಅಡಿಕೆ ಇದೇ ಮಾಡ್ಲಿರೋದು. ಮತ್ತು ಹಂಗೆ ಹಿಂಗೆ ಬಂತು ಅಂದರೆ ಗೊಬ್ಬರದ ಗಿಡ ಇಲ್ಲಿ ನೋಡಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಅಲ್ಲಿ ತುಂಬ ಇದಾಗೋಗಿತ್ತು, ಇಲ್ಲಿ ಆರು ಅಡಿಗೆ ಇದು ಮಾಡಿದ್ದೀನಿ. ಓಕೆನಾ? ಇದೆಲ್ಲ ಇದು ಕಡಿತೀನಿ ಈ ಬ್ರಾಂಚಸ್ನೆಲ್ಲ. ಸೊ ಒಂದು ನೀಟಾಗಿ ಒಂದಿದು ಇಲ್ಲಿ ಎಕ್ಸ್ಪೆರಿಮೆಂಟಿಗೆ ಇದು ಮುಗಿಸ್ಬಿಡ್ತೀನಿ ರೀ. ಇದು ಗೊಬ್ಬರದ ಗಿಡ, ನಾಲ್ಕೂವರೆ ಅಡಿಗೆ ಬಾಳೆ, ನಾಲ್ಕೂವರೆ ಅಡಿ ಗೊಬ್ಬರದ ಗಿಡ, ಬಾಳೆ, ಗೊಬ್ಬರದ ಗಿಡ ಹಂಗಿದೆ. ಓಕೆನಾ? ಮತ್ತು ಎಕ್ಸ್ಪೆರಿಮೆಂಟ್ಗೆ ಇದೊಂದು ಇದೊಂದು ಹಾಕಿದ್ದೀನಿ ನೋಡಿ, ಪೆಪ್ಪರ್. ಇದು ನೋಡೋಣ ಅಂತ ಸುಮ್ಮನೆ ಎಕ್ಸ್ಪೆರಿಮೆಂಟ್ಗೆ. ಎಲ್ಲರೂ ಇದು ಕಾಮೆಂಟಲ್ಲಿ ನಾನು ಅಡುಗೆ ಮೇಲೆ ಪೆಪ್ಪರ್ ಹಬ್ಸೋಣ ಅಂದ್ಕೊಂಡಿರೋದು, ಎಲ್ಲರೂ ಕಾಮೆಂಟಲ್ಲಿ ಗೊಬ್ಬರದ ಗಿಡದ ಮೇಲೆ ಹಬ್ಸಿ, ಗೊಬ್ಬರದ ಗಿಡದ ಮೇಲೆ ಹಬ್ಸಿ ಅಂದರು. ಸರಿ, ಯಾಕೆ ಟ್ರೈ ಮಾಡ್ಕೊಡೋದು ಅಂದ್ಬಿಟ್ಟು ಇದು ಇದನ್ನ ಮುರಿತೀನಿ. ಸೊ ಒಂದು ನಾಲ್ಕು ಆರು ಅಡಿ ಆರೂವರೆ ಅಡಿ ಕಡ್ಡಿ ಆಯಿತು ನೀಟಾಗಿ, ಇದ್ರ ಮೇಲೆ ಹಬ್ಲಿ ಅಂತ. ಸೊ ಇದೊಂದು ಹಾಕಿದ್ದೀನಿ. ಅದು ಬಿಟ್ಟರೆ ವೀಳ್ಯದೆಲೆ ಸುಮ್ಮನೆ ಹಾಗೆ ಮನೆ ಮಟ್ಟಿಗೆ ಆಗಲಿ ಅಂತ ನೋಡಿ ವೀಳ್ಯದೆಲೆ ಹಾಕಿದ್ದು ಇಲ್ಲಿ ಕಾಣುತ್ತಾ, ಇದ್ರ ಮೇಲೆ ಹಬ್ಕೊಳ್ಳಿ ಅಂತ. ಇದು ಅಷ್ಟೇ ಗೊಬ್ಬರದ ಗಿಡ. ಓಕೆನಾ? ಇದೊಂದು ವೀಳ್ಯದೆಲೆ ಇದೆ, ಅಲ್ಲೊಂದು ವೀಳ್ಯದೆಲೆ ಇದೆ ನೋಡಿ. ಸ್ವಲ್ಪ ದೂರ ನೆಟ್ಬಿಟ್ಟು ನೆಟ್ಬಿಟ್ಟೆ, ಸ್ವಲ್ಪ ಹತ್ರ ನೆಡಬೇಕಿತ್ತು. It's okay. ವೀಳ್ಯದೆಲೆ ಹಾಂ ಇಲ್ಲಿ ನೋಡಿ, ಎಗೈನ್ ತೊಗರಿ ಮಲ್ಚಿಂಗ್, ಅದೇ ಅಷ್ಟೇ ಖುಷಿ ಆಗುತ್ತೆ ನೋಡಿದ್ರೆ ಮಲ್ಚಿಂಗ್. ಮತ್ತು ಇಲ್ಲೊಂದು ನೆಟ್ಟಿದ್ದೆ ನಾನು, ಯಾವುದೋ ಪೆಪ್ಪರ್ ನೆಟ್ಟಿದ್ದೆ, ಹೋಗ್ಬಿಡ್ತು. ಅದೇನು ಬೇರ್ ಕೊಳ್ತೋಯ್ತಾ, ಇನ್ನೇನು ಮಳೆ ಜಾಸ್ತಿ ಆಯ್ತಾ ಏನೋ ಗೊತ್ತಾಗಲಿಲ್ಲ ನನಗೆ. ಈ ದಿಬ್ಬದಲ್ಲೇ ಇದೆ ಇದು, ಟ್ರೆಂಚಲ್ಲೆಲ್ಲ ನೀರು ಹೋಗುತ್ತೆ, ಅನ್ನೋದ್ರಲ್ಲಿ ನೀರು ನಿಲ್ಲಲ್ಲ, ಆದರೂ ಹೋಗ್ಬಿಡ್ತು. ಏನು ತಪ್ಪಾಯ್ತೋ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಹೇಳಿ. ಎರಡು ಪೆಪ್ಪರ್ ತಂದಿದ್ದೆ, ಅದರಲ್ಲಿ ಒಂದು ಹೋಗಿದೆ, ಒಂದು ಮಿಕ್ಕೊಂಡಿದೆ. ಓಕೆ, ಸೊ ಹೀಗೆ ಕಾಣಿಸ್ತಿದೆ ನೋಡ್ಬೋದಾ ನೋಡಿ. ಬಾಳೆ ಬಂದುಬಿಡ್ತು ಅಂದರೆ ವಾಪಸ್ಸು ಎದ್ದು ಬಿಡ್ತು ಅಂದರೆ ನಡಿಯೋಕ್ಕೆ ಕಷ್ಟ. ಬಟ್ ಓಕೆ, ಏನಕ್ಕೆ ನಾನು ಏನು ಏನು ಮಹಾ ನಡಿಬೇಕು? ಬರ್ತಾ ಬರ್ತಾ ಭೂಮಿ ಫಲವತ್ತತೆ ಆಯಿತು ಅಂದರೆ ರೋಗನೂ ಕಡಿಮೆ ಆಗುತ್ತೆ, ಆಗ ಸ್ಪ್ರೇಗಿನೂ ಕಡಿಮೆ ಆಗುತ್ತೆ. ನಾನು ಸ್ಪ್ರೇ ಅಂದರೆ ಏನು, ನೀ ಬೇವಿನ ಎಲೆದು ಹುಳಿ ಮಜ್ಜಿಗೆದು ಹಿಂಗಿದ್ರೆ ಒಳ್ಳೇದೇ. ಹೇಳೋದು ಭೂಮಿ ಎಕ್ಸ್ಪೋಸೇ ಆಗ್ಕೊಡ್ದು ಅಂತ. ಮತ್ತು ನಾನು ಬಾಳೆ ಏನೇನು ತೊಗೊಂಡು ಕಡ್ದಿದ್ದೀನೋ ಅದೆಲ್ಲ ಇಲ್ಲಿದೆ ನೋಡಿ ಟ್ರೆಂಚಲ್ಲಿ. ಮತ್ತು ಹಿಂಗೆ ಹೇಳ್ದಂಗೆ ಕುಂಬಳಕಾಯಿ ಇಲ್ಲೂ ಇದೆ ನೋಡಿ. ಕುಂಬಳ ಮರಿಗಳೆಲ್ಲ ಬರುತ್ತೆ, ಚೂಸ್ ಮಾಡಬೇಕು ಹೇಳ್ದಂಗೆ. ಮನೆ ಮಟ್ಟಕ್ಕೆ ನುಗ್ಗೆ ಹಾಕಿದ್ದೀನಿ ನೋಡಿ. ನುಗ್ಗೆ ವಾಪಸ್ ಪ್ರೂವ್ ಮಾಡಬೇಕಾ ಏನೋ ಗೊತ್ತಿಲ್ಲ. ಯಾವಾಗ ಹೂ ಇದು ಹೂ ಬಿಟ್ಟು ಕಾಯಿ ಬಿಡುತ್ತೋ ಗೊತ್ತಿಲ್ಲ, ಇಲ್ಲಿ ತನಕಂತೂ ಕಾಯಿ ಬಿಟ್ಟಿಲ್ಲ. ಮರ ನಾನು ಕಡ್ದಿದ್ದೆ ಅಲ್ಲಿಗೆ, ಆ ಆರು ಅಡಿ ಮಟ್ಟಕ್ಕೆ ಕಡ್ದಿದ್ದೆ. ಅದ್ರ ಕೊಂಬೆಗಳು, ಕೊಂಬೆ ಏನೂ ಕಡ್ದಿಲ್ಲ, ಕಡಿಬೇಕು. ಬಟ್ ಹೆಂಗಾಗೋಗಿದೆ ಅಂದರೆ ಫುಲ್ಲು ನೆರಳಾಗೋಗಿದೆ. ಮತ್ತು ಇನ್ನೊಂದು ಟೆಸ್ಟ್ಗೆ ಅಂತ ಏಲಕ್ಕಿ ಹಾಕಿದ್ದೆ. ಏಲಕ್ಕಿ ನೋಡಿ ನೆರಳಿರೋದ್ರಿಂದ ಬರುತ್ತೆ ಅನ್ಸುತ್ತೆ. ಇಲ್ಲೆಲ್ಲ ನೆರಳಾಗೋಗಿದೆ. ನಾನು ಎರಡು ಮೂರು ವರ್ಷ ಬೇಕು ಅಂದ್ಕೊಂಡಿದ್ದೆ, ಬಟ್ ಹೆಂಗೆ ನೆರಳಾಗಿದೆ ಅಂದರೆ ಯಾವುದೋ ದುಂಬಿ ನೋಡಿ ಕಚ್ತಾ ಇದ್ರೆ ಸಾಕು. ಎರಡು ಏಲಕ್ಕಿ, ಎರಡು ಕಾಫಿ, ಎರಡು ಏನು ವೀಳ್ಯದೆಲೆ, ಮತ್ತು ಎರಡು ಹಸಿ ಇದು ಏನಂತಾರೆ ಅದಕ್ಕೆ ಮೆಣಸು, ಕರಿಮೆಣಸು ಹಾಕಿದ್ದೆ. ಒಂದು ಕರಿಮೆಣಸು ಹೋಗಿದೆ, ಇನ್ನೆಲ್ಲ ಬರ್ತಿದೆ. ಸುಮ್ಮನೆ ಎಕ್ಸ್ಟ್ರಾ ಮೆಣಸಿನ್ಕಾಯಿ ಇತ್ತು ಅಂತ ಇಲ್ಲಿ ಹಾಕಿದ್ದೀನಿ. ಅದೇನು ಬರುತ್ತೋ ಕಾಯಿ ಬಿಡುತ್ತೋ ಏನೋ ಗೊತ್ತಿಲ್ಲ ನನಗೆ, ನೆರಳಿರೋದ್ರಿಂದ ನೋಡೋಣ. ಸುಮ್ಮನೆ ಒಂದು ಎಕ್ಸ್ಟ್ರಾ ಇತ್ತು ಅಂತ ಹಾಕಿದ್ದೀನಿ ಟೇಸ್ಟ್ಗೆ ಅಷ್ಟೇ. ಆಮೇಲೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಇಲ್ಲಿ ನೋಡ್ಬೋದು ನೀವು, ಪ್ಯಾಷನ್ ಫ್ರೂಟ್ ಹಾಕ್ಸಿದ್ದೀನಿ, ನನ್ನ ಜೀವಾಮೃತದ ತೊಟ್ಟಿ ನೋಡಿ. ಸೊ ಇದು ಒಂದು ನೈಸರ್ಗಿಕ ಬದುಕಲ್ಲಿ ಕೇಶವ್ ಅಂತ ಇದ್ರಲ್ಲ, ಅವರು ಒಂದು ವಿಡಿಯೋ ಮಾಡಿದಾಗ ಯಾರೋ ಒಬ್ರು ಹೇಳಿದರು, ಸರ್ ಇದು ನಿಮ್ಮದು ಜೀವಾಮೃತ ಫಿಲ್ಟರ್ದ ಎಫೆಕ್ಟಿವ್ನೆಸ್ ಕಡಿಮೆ ಆಗುತ್ತೆ. ಆಗ ನಾನು ಇನ್ನೂ ಈ ಗ್ರೀನ್ ನೆಟ್ ಹಾಕ್ಸಿರಲಿಲ್ಲ, ಮತ್ತು ಮೇಲೆ ಶೀಟ್ ಇರೋದ್ರಿಂದ ಅದು ಟೆಂಪ್ರೇಚರ್ಗೆ ಸರಿಯಾಗಿ ಬರಲ್ಲ ಅಂತ, ಅದು ಕರೆಕ್ಟು ಅನ್ನಿಸ್ತು. ಅದಕ್ಕೇ ಈ ಗ್ರೀನ್ ನೆಟ್ ಹಾಕ್ಸಿದ್ದೀನಿ. ಅದಲ್ಲದೆ ಇಲ್ಲಿ ಪ್ಯಾಷನ್ ಫ್ರೂಟ್ ಕೃಷ್ಣ ಹಣ್ಣು ಅಂತಾರಲ್ಲ, ಅದರದ್ದು ಬಳ್ಳಿ ಹಬ್ಸಿದ್ದೀನಿ. ಇದು ಫುಲ್ ಹಬ್ಬಿಡತ್ತಂತೆ ಅದ್ರ ಮೇಲೆಲ್ಲ. ಅಲ್ಲೊಂದು ಇಲ್ಲೊಂದು ಹಾಕ್ಸಿದ್ದೀನಿ ನೋಡಿ. ಆಗಲೇ ಇದು ಹಣ್ಣು ಬಿಡ್ತಿದೆ ಪ್ಯಾಷನ್ ಫ್ರೂಟ್. ನನಗೆ ಹಣ್ಣಿಗೆ ಹಣ್ಣು ಆಯಿತು. ನೀಟಾಗಿ ಅದು ಬ ಹಬ್ಬಿಟ್ರೆ, ಏನೋ ಚಪ್ರದ ಥರ ಹಬ್ಬಿಟ್ರೆ ತಂಪಾಗೂ ಇರುತ್ತೆ ಅದಕ್ಕೆ. ಮತ್ತು ಇಲ್ಲೆಲ್ಲ ಮಳೆ ಗಿಳೆದು ಏನು ತೊಂದರೆ ಇಲ್ಲ, ನೀಟಾಗಿ ಇದಾಯಿತು. ಸೊ ಇಷ್ಟು. ಈ ಫಿಲ್ಟ್ರ್ ತುಂಬ ಗಲೀಜಾಗೋಗಿತ್ತು, ಸ್ವಲ್ಪ ತೆಗ್ಸಿದ್ದೀನಿ. ತೆಗ್ಸಿ ತೊಳಸ್ಬಿಟ್ಟು ಈ ಕಲ್ಲನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ವಾಪಸ್ ಹಾಕಬೇಕು ಹೊಸ ಮಸ್ಕಿಟೋ ನೆಟ್ ತಂದು. ಇಲ್ಲಿ ನೋಡಿ, ಮತ್ತು ಕ್ರಿಕೆಟ್ಸ್ ಕೇಳಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಏನು ಇದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಕೂತ್ಕೊಂಡ್ರೆ ಜೀವಾಮೃತದ ವಾಸನೆ, ಬಟ್ ಅದು ನಂಗೆ ಅಭ್ಯಾಸ ಆಗೋಗಿದೆ, ಗಮ್ ಅನ್ಸುತ್ತೆ. ಮತ್ತು ಅದು ಬಿಟ್ಟರೆ ಇಲ್ಲಿ ಕೂತ್ಕೊಂಡ್ರೆ ಹೆಂಗೆ ಅನ್ನೋದಂದರೆ ಕಾಡೆ ನೀಟಾಗಿ. ಧನ್ಯವಾದಗಳು.